ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ವೀಡಿಯೋಲಿ ನಾನು ಗೋಲ್ಡನ್ ಆಯಿಲ್ ತಂದಿದ್ದೀನಿ. ಈಗಾಗಲೇ ನಾನು ವೀಡಿಯೋ ಮಾಡಿ ಒಂದು 15 ದಿನ ಆಯಿತು. ಬೇಕಿದ್ದರೆ ಕೇಳಿ ಲಿಂಕ್ ಕೊಡ್ತೀನಿ. ಈ ಗೋಲ್ಡನ್ ಆಯಿಲಲ್ಲಿ ನಾನು ಕ್ಯಾರೆಟ್ನ ಬಳಸಿದ್ದೀನಿ ಯಥೇಚ್ಛವಾಗಿ. ಅದಕ್ಕೆ cold press coconut oil use ಮಾಡಿದ್ದೀನಿ. ಇಲ್ಲಿ ಒಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ನಿಮಗೆ ಫುಲ್ ಸ್ಕಿನ್ನು ಕ್ಲಿಯರ್ ಆಗಬೇಕು, ಕ್ರಿಸ್ಟಲ್ ಕ್ಲಿಯರ್ ಥರ, ಮತ್ತು ಶೈನಿಂಗ್ ಬರಬೇಕು. ಸೊ ನೀವು ಈ ಕ್ಯಾರೆಟ್ ಆಯಿಲ್ನ ಆಲ್ಮೋಸ್ಟ್ ವೀಕ್ಲಿ ಟ್ವೈಸ್ನ ಯೂಸ್ ಮಾಡಿ. ಡ್ರೈ ಸ್ಕಿನ್ ಇರೋರು ಮೂರು ಸಲ, ಆಯಿಲಿ ಸ್ಕಿನ್ ಇರೋರು 2 ಸಲ, ಪಿಂಪಲ್ಸ್ ಇರೋರು ಅಷ್ಟೇ ವೀಕ್ಲಿ ಒನ್ಸ್ ಯೂಸ್ ಮಾಡ್ಬೋದು. ಸೊ ಈ ಡ್ರೈ ಸ್ಕಿನ್ ಅವ್ರಿಗೆ ಆದಷ್ಟು ನಾವು ಮಾಯಿಶ್ಚರೈಸರ್ ಹಾಕೋದು ಕಮ್ಮಿ ಆಗುತ್ತೆ. ಸೊ ಈಗಾಗಲೇ ಒಂದು 15 ದಿನ ಆಗಿದೆ ನಾನು ಈ ಆಯಿಲ್ ಮಾಡಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, 15 ದಿನ ಆದರೂ ಈ ಆಯಿಲ್ ಏನಾಗಿಲ್ಲ ಅಂತ. ಸೊ ನಾವು ಮಾಡೋ ರೀತಿ, ನಾವು ಹಾಕೋ ಪ್ರಮಾಣ, ಏನೇನು ಪದಾರ್ಥಗಳು ಮತ್ತು ಅದರದ್ದು ಸ್ಟೋರೇಜ್ ಮೂರು ನಾನು ಹೇಳಿದ್ದೀನಿ. ಯೂಶ್ವಲಿ ನಾವು ಏನಾದ್ರು ಆಯಿಲ್ ಮಾಡಿದಾಗ ನಾವು ಸ್ಟೋರ್ ಮಾಡಬೇಕು ಅಂದರೆ ಐದರ್ ಸ್ಟೀಲಲ್ಲಿ ಇಡ್ಬೋದು ಅಥವಾ ನೀವು ಗಾಜಿಂದಲ್ಲಿ ಇಡ್ಬೋದು. ಪ್ಲಾಸ್ಟಿಕಲ್ಲಿ ಮಾತ್ರ ಯಾವುದೇ ಕಾರಣಕ್ಕೆ ಇಡೋಕ್ಕೆ ಬರಲ್ಲ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನಾನು ಈ ಗೋಲ್ಡನ್, ಅದೇ ಕ್ಯಾರೆಟ್ ಗೋಲ್ಡನ್ ಆಯಿಲ್ನ ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ಸುಮಾರಷ್ಟು ವೀಡಿಯೋಸಲ್ಲಿ ತೋರಿಸ್ತೀನಿ. ಬೇಕಿದ್ರೆ ಲಿಂಕ್ ಕೇಳಿ ಕೊಡ್ತೀನಿ. ಅದಕ್ಕೆ ಒಂದು ಅತಿ ಅದ್ಭುತವಾದ ಒಂದು ಪ್ಯಾಕ್ ಮಾಡಿದ್ದೀನಿ. ಯಟ್ ಅಗೇನ್ ಪ್ಯಾಕ್ಗೆ ನಾನು ತುಂಬ ಸ್ಟ್ರಾಂಗ್ ಆಗಿರೋ ಇಂಗ್ರೀಡಿಯೆಂಟ್, ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗಿರೋ ಒಂದು ಪ್ರಾಡಕ್ಟ್ಸ್ನ ಹಾಕಿದ್ದೀನಿ. ಜೊತೆಗೆ ಫಿಟ್ಕರಿ, ಹ್ಯಾಲಮ್ಮು, ಹುರುಳಿಕಲ್ಲನ್ನ ಯೂಸ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು 3 dots like, share, subscribe ಕೊಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ, ಆ ಆಯಿಲ್ ಹೆಂಗೆ ಮಾಡಿದೆ ಮತ್ತು ಆ ಪ್ಯಾಕ್ ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಬೋಣ. ನಿಮ್ಗೆ ಆಯಿಲ್ ಹೇಳ್ತೀನಿ ನಾನು ಯಾವುದು ಅಂತ. ಮಸಾಜಿಂಗ್ ಆಯಿಲು. ಇದಕ್ಕೆ ಒಂದು 1/4 ಚಮಚದಷ್ಟು ವನಶ್ರೀ ಅಥವಾ ನಿರ್ಮಲ್ ಬ್ರ್ಯಾಂಡವರ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. 1/4 ಚಮಚ ಅರಿಶಿನಕ್ಕೆ 3/4 ಚಮಚದಷ್ಟು ಸ್ಯಾಂಡಲ್ವುಡ್ ಪೌಡರ್, ಶ್ರೀಗಂಧದ ಪುಡಿ. ಶ್ರೀಗಂಧದ ಪುಡಿ ಇಲ್ಲಾಂದರೆ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳಿ, ಓಕೆನಾ? ಇಷ್ಟು ಚಿಟಿಕೆಯಷ್ಟು ಆಲಮ್, ಫೈನ್. ಸ್ವಲ್ಪ ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ಓಕೆನಾ? ಫ್ರಿಜ್ಜಲ್ಲಿಟ್ಟಿರೋ ಸಿಹಿ ಮೊಸರು. ಫ್ರಿಜ್ಜಲ್ಲಿಟ್ಟಿರೋದ್ರಿಂದ ಬ್ಲಡ್ ಸರ್ಕಲ್ ಚೆನ್ನಾಗಾಗತ್ತೆ, ಸ್ಕಿನ್ ಒಳ್ಳೆ ಗ್ಲೋ ಬರುತ್ತೆ. ನೋಡಿ, ಕಲಸಿರೋ ಹದ ನೋಡ್ಕೊಳ್ಳಿ. ಫುಲ್ ಪೇಸ್ಟ್ ಆಗಿಲ್ಲ, ಈ ಥರ ಅರ್ಧಂಬರ್ಧ ಪೇಸ್ಟ್ ಆಗಿದೆ. ಯಾಕಂದರೆ ಅದು ಫುಲ್ಲು ಸೆಟ್ ಆಗುತ್ತೆ ನಾವು ಆಯಿಲ್ ಮಸಾಜ್ ಮಾಡೋಷ್ಟು. ನೋಡಿ, ಈ ಥರ ಫೈನ್. ನಾನು ಸುಮಾರು ನನ್ನ ಲಾಸ್ಟ್ ವೀಡಿಯೋಸಲ್ಲಿ ತೋರಿಸಿದೆ. ಇದು ಕ್ಯಾರೆಟು, ಬೀಟ್ರೂಟ್ ಎಲ್ಲ ಹಾಕಿ ಮಾಡಿದಂಥ ಅದ್ಭುತವಾದ ಒಂದು ಆಯಿಲ್, ಓಕೆನಾ? ಇದಕ್ಕೆ cold press oil, coconut oil use ಮಾಡ್ಕೊಂಡಿದ್ದೆ. ಸೊ ನೋಡಿ, ಆಲ್ಮೋಸ್ಟ್ 15 to 20 days ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದ್ರದ್ದು ಯಾವ್ದಾದ್ರು ವೀಡಿಯೋ ನೋಡಿಲ್ಲ ಅಂದರೆ ಲಿಂಕ್ ಕೇಳಿದ್ರೆ ನಾನು ಲಿಂಕ್ನ ಕೊಡ್ತೀನಿ. ಇದು ಕ್ಯಾರೆಟು ಮತ್ತು ಬೀಟ್ರೂಟ್ ಮಿಕ್ಸ್ ಮಾಡಿರೋ ಆಯಿಲ್, ಓಕೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮಸಾಜಿಂಗ್ ಆಯಿಲ್ ರೆಡಿ ಇದೆ, ಪ್ಯಾಕ್ ರೆಡಿ ಇದೆ, ಓಕೆನಾ? ಇಲ್ಲ. ಸೊ ವೀಕ್ಲಿ 3 ಟೈಮ್ಸ್ ಅಂತ ಹೇಳಿದೆ. ಯಾರಿಗೆ? ಡ್ರೈ ಸ್ಕಿನ್ನು, ನಂದು dry skin, okay. So oil ನಾನು ತೋರಿಸ್ದೆ, ಸುಮಾರು ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ತೊಗೊಂಡಿದ್ದೀನಿ, ಓಕೆ. ಕೊಬ್ಬರಿ ಎಣ್ಣೆ ಸೆಲೆಕ್ಷನ್ನು ಅತಿ ಮುಖ್ಯ ಇದರಲ್ಲಿ.
ಆಯಿತಾ? ಇನ್ನೂ ಅದೇ ಫ್ರೇಗ್ರೆನ್ಸ್ ಇದೆ. ಸನ್ಲೈಟ್ ಬಿಡಬಾರ್ದು, ಆ ಥರ ಅಡುಗೆ ಮನೆ ಶೆಲ್ಫಲ್ಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಬಿಡಿ ಇದನ್ನು. ಓಕೆ, ಬಿಸಿ ತಾಗಬಾರ್ದು. ಆಮೇಲೆ ಇದನ್ನು ಬಿಸಿ ಮಾಡಿ ಯೂಸ್ ಮಾಡೋಕ್ಕೆ ಬರಲ್ಲ. ನಾವೆಷ್ಟು ಅದನ್ನು ಅಂದರೆ ಯಾವ ಟೆಂಪ್ರೇಚರಲ್ಲಿದೆಯೋ ಅದೇ ಟೆಂಪ್ರೇಚರ್. ಒಂದು ಸಲ ನಾವು ಹೀಟ್ ಮಾಡಿರ್ತೀವಿ ಅಷ್ಟೇ. ಪದೇ ಪದೇ ಇವಾಗ ಕೊಬ್ಬರಿ ಎಣ್ಣೆ ಹೀಟ್ ಮಾಡ್ಕೊಂಡು ತಲೆಗೆ ಹಾಕ್ಕೊಳ್ತೀವಲ್ಲ, ಆ ರೀತಿ ಎಲ್ಲ ಇದು. ಎಲ್ಲೆಲ್ಲಿ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ ಇದೆಯೋ ಅಲ್ಲೆಲ್ಲ ಮಸಾಜ್ ಮಾಡ್ಕೊಳ್ಳಿ. ಫೈನ್, ಜಸ್ಟ್ ಒಂದು 2 ಮಿನಿಟ್ಸ್. ಓಕೆನಾ? ಈ ಆಯಿಲಲ್ಲಿ ಕ್ಯಾರೆಟ್ ಇದೆ, ಬೀಟ್ರೂಟ್ ಇದೆ, ಕೋಲ್ಡ್ ಪ್ರೆಸ್ ಆಯಿಲ್ ಇದೆ. ತೆಂಗಿನಕಾಯಿ ಎಣ್ಣೆ ಕೋಲ್ಡ್ ಪ್ರೆಸ್ ಯೂಸ್ ಮಾಡಿದ್ದೀನಿ. ನಾರ್ಮಲ್ ಪ್ಯಾರಾಚೂಟಲ್ಲಿ ಮಾಡಿಲ್ಲ ನಾನು. ಇದು ಮಾಡೋ ಟೆಂಪ್ರೇಚರು, ಪ್ರೊಸೀಜರ್ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ವೀಡಿಯೋಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬೇಕಿದ್ದರೆ ಹೇಳಿ, ಲಿಂಕ್ ಕೊಡ್ತೀನಿ. 5 ಮಿನಿಟ್ಸ್ ಮಸಾಜ್ ಮಾಡೋದು ಸಾಕು ನಿಮಗೆ. ಇದರಲ್ಲಿ ನೋಡಿ, ಇದರಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ನೋಡಿದ್ರಲ್ಲ, ಶ್ರೀಗಂಧ ಮತ್ತು ಕಸ್ತೂರಿ ಅರಿಶಿನ, ಫಿಟ್ಕರಿ ಮತ್ತು ಶೋಧಿಸ್ಬೇಕು ಅಂತ ಹೇಳಿದ್ದೀನಿ. ಮೊಸರು ತಣ್ಣಕ್ಕಿರೋದು ಹಾಕಿದ್ರೆ ನಮಗೆ ಬೆನಿಫಿಟ್ ಜಾಸ್ತಿ, ಒಳ್ಳೆ ಗ್ಲೋ ಬರುತ್ತೆ ಸ್ಕಿನ್ನು. ಓಕೆನಾ? ಇದು ಸೆಮಿ ಡ್ರೈ ಆಗೋವರೆಗೂ ಇರಲಿ. ಆಮೇಲೆ ನೀಟಾಗಿ ಫೇಸ್ನ ವೈಪ್ ಮಾಡ್ಕೊಂಬಿಡ್ಬೋದು. ಫೈನ್. ಇದನ್ನು ಡ್ರೈ ಸ್ಕಿನ್ ಅವರು ವಾರಕ್ಕೆ 3 ಸಲ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಜಾಸ್ತಿ ಇದೆ ಅಂದರೆ ಅವ್ರು ಮಾಡಬೇಡಿ, ಯಾರ್ಯಾರು ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅವ್ರು ಮಾಡ್ಕೊಳ್ಳಿ. ಫೈನ್. ಸೊ ಇದು ಒಂದು 5 to 8 minutes semi dry ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ಸ್. ಫ್ರೆಂಡ್ಸ್, ಸೆಮಿ ಡ್ರೈ ಆಗ್ತಿದೆ, ವೈಪ್ ಮಾಡ್ತಾಯಿದ್ದೀನಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಈ ಆಯಿಲು ಡ್ರೈ ಸ್ಕಿನ್ ಅವ್ರಿಗೆ ವರದಾನ ಅಂತಲೇ ಹೇಳ್ತೀನಿ. ಓಕೆನಾ? ಡ್ರೈ ಸ್ಕಿನ್ ಇರೋರು ಈ ಆಯಿಲ್ನ ಯೂಸ್ ಮಾಡ್ತಾ ಬನ್ನಿ. ಕೆಟ್ಟ ಅದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಯಾಗೊತ್ತಾ, ಯಾರ್ಯಾರ ಸ್ಕಿನ್ ಯಾವ ರೀತಿ, ನಾವು ಡ್ರೈ ಸ್ಕಿನ್ ಅಂತ ಅಂದಿರ್ತೀವಿ, ಅದು ಸೆನ್ಸಿಟಿವ್, ಪಾಪ ಗೊತ್ತಿಲ್ಲದೆ ಸೆನ್ಸಿಟಿವ್ ಸ್ಕಿನ್ ಆಗಿದ್ದರೂ ಹಾಕಿರ್ಬೋದು ಅವ್ರಿಗೆ ಅಲ್ವಾ. ಸೊ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ. ತುಂಬ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡೋಕ್ಕೆ ಹೋಗಬೇಡಿ. ಓಕೆ, ಕಮ್ಮಿ ಪಿಗ್ಮೆಂಟೇಷನ್ ಇದೆ ಅಂದರೆ ಅವ್ರು ಮಾಡಿ. ಫೈನ್. ಅಂದರೆ ತುಂಬ ಇರೋರು ಮಾಡಬೇಡಿ ಅಂದರೆ ಏನು ಯೂಸ್ ಇಲ್ಲ ಅಂತಲ್ಲ, ನಿಮಗೂ ವರ್ಕ್ ಆಗುತ್ತೆ, ಬಟ್ ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ. ಪ್ರತಿಯೊಬ್ಬರಿಗೂ ಇದು ಸೂಟ್ ಆದರೆ ವರ್ಕ್ ಆಗೇ ಆಗುತ್ತೆ.
ಸೊ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಸೊ ಇದು ಪ್ರತಿಯೊಬ್ಬರಿಗೂ ಸೂಟ್ ಆಗುತ್ತೆ. ಬಟ್ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ, ಓಕೆನಾ? ಕ್ಯಾರೆಟ್ ಆಯಿಲ್ ಬಗ್ಗೆ ನಾನೇನೂ ಹೇಳೋದೇ ಇಲ್ಲ. ಬರೀ ಒಂದು ಸೀಸನಲ್ಲಿ ಮಾತ್ರ ಹಾಕಿ ಬಿಡಬೇಡಿ ಕ್ಯಾರೆಟ್ ಆಯಿಲ್ನ. ರೆಗ್ಯುಲರ್ ಯೂಸ್ ಮಾಡ್ಕೊಳ್ಳಿ, ನಿಮಗೆ ಸ್ಕಿನ್ಗೆ ಒಳ್ಳೆ ಬೆನಿಫಿಟ್ ಇದೆ. ಲೈಕ್ ಕ್ಯಾರೆಟ್ ಇಂಟೇಕಲ್ಲಿ ವಿಟಮಿನ್ ಎ ಜಾಸ್ತಿ ಯಾವ ರೀತಿ ಇದೆಯೋ ಅದರದ್ದು ಗ್ಲೋ, ಕ್ಯಾರೆಟ್ ಕಲರೇ ನಮ್ಮ ಸ್ಕಿನ್ನಿಗೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದು ಡೆಫಿನೆಟಾಗಿ ಬಂದೇ ಬರುತ್ತೆ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಅದಕ್ಕೆ ನಾನು ಮಿಕ್ಸ್ ಮಾಡಿದ್ರೆ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನದ ಬಗ್ಗೆ ಹೇಳೋದೇ ಬೇಡ, ಶ್ರೀಗಂಧದ ಬಗ್ಗೆ ಹೇಳೋದೇ ಬೇಡ. ಮತ್ತು ಅದಕ್ಕೆ ನ್ಯಾಚುರಲ್ ಮಾಯಿಶ್ಚರೈಸರ್ ಬ್ಲೀಚಿಂಗ್ ಕೊಡೋದು ನಮ್ಮ ಮೊಸರು. ಅದು ಫ್ರಿಜ್ಜಲ್ಲಿಟ್ಟಿರೋ ಮೊಸರು ಸ್ವಲ್ಪ ಕೋಲ್ಡಾಗಿದ್ದರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ನಾವು ಎರಡು ರೀತಿ ಮಾಡಿದ್ದೀವಿ, ಒಂದು ಕೋಲ್ಡ್ ಮೊಸರು ಹಾಕಿದ್ದೀನಿ, ಇನ್ನೊಂದು ನಾನು ಆಯಿಲ್ ಮಸಾಜ್ ಕೊಟ್ಟಿದ್ದೀನಿ. ಇದೆರಡರಲ್ಲೂ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ. ಸೊ ಗ್ಲೋ ಬರೋದು 90% ಚಾನ್ಸಸ್ ಇದ್ದೇ ಇದೆ, ಓಕೆನಾ? ಬಂದೇ ಬರುತ್ತೆ. ಮತ್ತು ಆಲಮ್ ಫಿಟ್ಕರಿ ಹಾಕಿದ್ದೀನಿ, ಅದು ಶೈನಿಂಗಿಗೆ ಹೆಲ್ಪ್ ಮಾಡುತ್ತೆ. ಸೊ ಆಲಮ್ ಆಗಿರ್ಬೋದು, ಮತ್ತು ನಾನು ಆಯಿಲ್ ಮಸಾಜ್ ಏನು ಕೊಟ್ಟಿದ್ದೀನಿ, ಮೊಸರು, ಅದು ಫ್ರಿಜ್ಜಲ್ಲಿರೋ ಮೊಸರು, ಓಕೆನಾ? ಇದಿಷ್ಟು ಜೊತೆಗೆ ನಿಮ್ಮ ಸ್ಕಿನ್ನು ಇನ್ನೂ ಹೊಳಪು ಆಗಬೇಕು ಅಂದರೆ ಕಡಲೆ ಹಿಟ್ಟು ಉಪಯೋಗಿಸ್ಕೊಳ್ಳಿ, ಸೋಪ್ನ ಬಿಟ್ಬಿಡಿ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರಷ್ಟು ಕಮೆಂಟ್ಸ್ ಇದೆ, ಡೆಫಿನೆಟ್ ಬೈ ರಾತ್ರಿ ಒಳಗೆ ನಾನು ರಿಪ್ಲೈ ಮಾಡಿಬಿಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ನೀವು ನಲಪ ಮರಾಡಿ ಯೂಸ್ ಮಾಡ್ತಿದ್ರೆ ನಲಪ ಯಾರೋ ಒಬ್ರಿಗೆ ಮ್ಯಾಮ್ಗೆ, ಮ್ಯಾಮ್ ನೀವು ಅದನ್ನು ಯೂಸ್ ಮಾಡಿದ್ರೆ ಅದನ್ನು ಮಾತ್ರ ಯೂಸ್ ಮಾಡಿ, ಜಾಕಾಯಿಗೆ ಹೋಗಬೇಡಿ. ಅಕಸ್ಮಾತ್ ಜಾಕಾಯಿ ನಿಮ್ಗೆ ಸೆಟ್ ಆಗಿದ್ರೆ ಇದನ್ನು ನಲಪಮಾನ ಟಚ್ ಮಾಡೋಕ್ಕೆ ಹೋಗ್ಬೇಡಿ, ಎರಡೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ comment section. Thank you for watching.